ಹಾಯ್, ಎಲ್ಲರೂ ಹೇಗಿದ್ದೀರಾ? ಸೊ ಬನ್ನಿ ಈಗ ಈ ಒಂದು ವಿಡಿಯೋದಲ್ಲಿ ನಾವು ಚಿಕ್ಕ ಚಿಕ್ಕ ವಾಕ್ಯಗಳ ಮೂಲಕ, ಸ್ಮಾಲ್ ಸ್ಮಾಲ್ ಸೆಂಟೆನ್ಸ್ಗಳ ಮೂಲಕ ನಿಮ್ಮ ಇಂಗ್ಲೀಷ್ ಸ್ಪೀಕಿಂಗನ್ನು ಯಾವ ರೀತಿ ಇಂಪ್ರೂವ್ ಮಾಡ್ಕೋಬೋದು, ಯಾವ ರೀತಿಯಾಗಿ ನೀವು ಆ ಒಂದು ಫ್ಲೂಯೆನ್ಸಿಯನ್ನು ತೊಗೋಬೋದು, ಅಥವಾ ನೀವು ಬೇರೆಯವ್ರ ಹತ್ರ ಮಾತಾಡಬೇಕಾದಾಗ ಯಾವ ಥರ ಯಾವುದೇ ಭಯ ಇಲ್ಲದೆ, ಹೆಸಿಟೇಷನ್ ಇಲ್ಲದೆ ನೀವು ಮಾತಾಡಲಿಕ್ಕೆ ಈ ಚಿಕ್ಕ ಚಿಕ್ಕ ವಾಕ್ಯಗಳು ನಿಮಗೆ ತುಂಬಾ ಸಹಾಯ ಮಾಡುತ್ತೆ. ಹಾಗಾಗಿ ಮರೀದೇ ಈ ವಾಕ್ಯಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಬನ್ನಿ. ಇದರಿಂದ ನಿಮ್ಮ ಇಂಗ್ಲೀಷ್ ಸ್ಪೀಕಿಂಗು ಇಂಪ್ರೂವ್ ಆಗೋದ್ರಲ್ಲಿ ಯಾವ ಸಂದೇಹನೂ ಇಲ್ಲ. ಸೊ ಬನ್ನಿ ಹಾಗಾದರೆ ಸಿಂಪಲ್ ಡೈಲಿ ಯೂಸ್ ಇಂಗ್ಲೀಷ್ ಸೆಂಟೆನ್ಸ್ಗಳು ಯಾವ್ದ್ಯಾವುದು ಅಂತ ನೋಡೋಣ. ಫಸ್ಟ್ ಒಂದು ನಾನಿಲ್ಲಿ ಇವುಗಳನ್ನ ನಾನು ಡಿಫ್ರೆನ್ಷಿಯೇಟ್ ಮಾಡಿದ್ದೀನಿ, ಕೆಲವೊಂದು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅನ್ನೋದಕ್ಕೆ. ಸೊ ಫಸ್ಟ್ ಬಂದು ಗ್ರೀಟಿಂಗ್ಸ್ ಆ್ಯಂಡ್ ಇಂಟ್ರಡಕ್ಷನ್ನು. ನೀವು ಯಾರಿಗಾದರೂ ಭೇಟಿಯಾದಾಗ ನಾವು ಆ ಟೈಮ್ ಪ್ರಕಾರ, ಅಂದರೆ ಮಾರ್ನಿಂಗ್ ಆಗಿದ್ದರೆ ಗುಡ್ ಮಾರ್ನಿಂಗ್, ಮಧ್ಯಾಹ್ನ ಆಗಿದ್ದರೆ good afternoon, good evening, good night, ಈ ಥರ ನಾವು ಯೂಸ್ ಮಾಡಬೇಕು. ನೆಕ್ಸ್ಟ್ ಬಂದು how are you. So ಅವರು ಒಂದು ಯೋಗಕ್ಷೇಮ ವಿಚಾರಿಸಲಿಕ್ಕೆ how are you, ಹೇಗಿದ್ದೀರಾ? I am fine, thank you. ನಿಮಗೆ ಯಾರಾದರೂ how are you ಅಂತ ಕೇಳಿದರೆ I am fine, thank you, ಚೆನ್ನಾಗಿದ್ದೀವಿ, thank you ಅಂತ ಹೇಳಬೇಕು. ಸೊ ಈ thank you ಅನ್ನೋ ವರ್ಡ್ ಇದೆಯಲ್ಲ, ತುಂಬ ದೊಡ್ಡ ಒಂದು ಮ್ಯಾಜಿಕಲ್ ಮಾಡ್ತಕ್ಕಂಥ ವರ್ಡ್. ನೀವೇನಾದರೂ ಯಾರಿಗಾದರೂ ಒಂದು ಜಸ್ಟ್ ಒಂದು ಚಿಕ್ಕ ಚಿಕ್ಕ ಒಂದು ಏನೇ ಹೆಲ್ಪ್ ಇದ್ದರೂ ಕೂಡ ಇನ್ನು thank you ಹೇಳಿದರೆ ನಿಜವಾಗ್ಲೂ ಇದು ನಿಮ್ಮ ಲೈಫಲ್ಲಿ ಒಂದು ದೊಡ್ಡ ಮ್ಯಾಜಿಕನ್ನೇ ಮಾಡುತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ನೆಕ್ಸ್ಟ್ ಬಂದು what is your name, ನಿಮ್ಮ ಹೆಸರೇನು ಅಂತ ಕೇಳಬೇಕಾದ್ರೆ what is your name, my name is ಅಂತ ನಿಮ್ಮ ಹೆಸರನ್ನು ಹೇಳಬೇಕು. ಅಲ್ಲಿ ಅವರು ನೀವು ನಿಮಗೆ ಯಾರಾದರೂ what is your name ಕೇಳಿದಾಗ my name is ಅಂತ ನಿಮ್ಮ ಹೆಸರನ್ನ ಹೇಳ್ಕೋಬೇಕು. ನೆಕ್ಸ್ಟ್ ಕೊನೆಗೆ ಅವ್ರನ್ನ ಭೇಟಿ ಆಗಿ ಬಂದಾದಮೇಲೆ ಈ ಕೊನೆಯಲ್ಲಿ ನಾವು ಅರ್ಧ ಡಿಪಾರ್ಚರ್ ಅಂತ bye, nice to meet you, ನಿಮ್ಮನ್ನು ಭೇಟಿಯಾಗಿದ್ದು ತುಂಬ ಚೆನ್ನಾಗಿತ್ತು, ಒಳ್ಳೆಯದಾಯಿತು ಅಂತ ಹೇಳ್ಬಿಟ್ಟು ನೈಸ್ ಟು ಮೀಟ್ you ಅನ್ನೋದನ್ನು ಯೂಸ್ ಮಾಡಬೇಕು. ಇನ್ನು ನೆಕ್ಸ್ಟ್ ಹೋಮಲ್ಲಿ, ಮನೆಯಲ್ಲಿ ನೀವು ಯೂಸ್ ಮಾಡ್ಬೋದಂತಹ ಒಂದು ಸಣ್ಣ ಸಣ್ಣ ವಾಕ್ಯಗಳನ್ನು ಇಲ್ಲಿ ಹೇಳ್ತೀನಿ. I am hungry, ನನಗೆ ಹಸಿವಾಗಿದೆ. I am hungry. Next, please give me water, you please give me water, ನನಗೆ ಸ್ವಲ್ಪ ನೀರು ಕೊಡು. ಅದ್ರ ಜೊತೆಗೆ ಬೇರೆ ಏನೇ ಬೇಕಿದ್ರೂ ಕೂಡ ನೀವು ಮನೆಯಲ್ಲಿ ಇದನ್ನ ಜೊತೆ ಸೇರಿಸ್ಕೋಬೋದು. Please give me food, please give me plate, ಏನೇ ಮನೆಯಲ್ಲಿರ್ತಕ್ಕಂಥದ್ದು. Please give me newspaper, please give me a chair, ಈ ಥರದ್ದನ್ನು ಯೂಸ್ ಮಾಡ್ಕೋಬೋದು. Next, I am feeling tired, ನನಗೆ ತುಂಬ ಸುಸ್ತಾಗಿದೆ, ದಣಿವಾಗಿದೆ. I am feeling tired. Let us eat food, ಬನ್ನಿ ಊಟ ಮಾಡೋಣ. ನೋಡಿ ಇವಾಗ ಎಲ್ಲರೂ ಏನೋ ಕೆಲಸ ಓದ್ಕೊತಿರ್ತೀವಿ, ಏನೋ ವರ್ಕ್ ಮಾಡ್ತಾ ಇರ್ತೀವಿ, ಎಲ್ಲದು ಇನ್ನೇನೋ ಊಟ ಟೈಮ್ ಆಗುತ್ತೆ, ಅವಾಗ ಅಮ್ಮ ಕೂಡ ಕರೀತಾರಲ್ವ. ಸೊ ಅಮ್ಮನೇ ಮಕ್ಕಳಿಗೆ ಕರಿಬೇಕಾಗಿರ್ತಕ್ಕಂಥ ಸಂದರ್ಭ. So let us eat food, ಬನ್ನಿ ಊಟ ಮಾಡೋಣ. Let us eat food. Close the door please, close the door please, close the window please. So ಆ ಬಾಗಿಲು ಮುಚ್ಚು, ಆ ಕಿಟಕಿ ಮುಚ್ಚು ಪ್ಲೀಸ್ ಅಂತ ಹೇಳಿದಾಗ. Next, open the window, open the door.
ಈ ಥರದ್ದು ಏನು ಹೇಳಬೇಕಾದಾಗ ಓಪನ್ the window, ಕಿಟಕಿಯನ್ನು ಓಪನ್ ಮಾಡು ಅಥವಾ ಕ್ಲೋಸ್ ಮಾಡು ಅನ್ನೋದನ್ನು ಯೂಸ್ ಮಾಡಬೇಕಾದ್ರೆ ಈ ಸೆಂಟೆನ್ಸ್ಗಳನ್ನ ಬಳಸಬೇಕು. ಇನ್ನು ಸ್ಕೂಲ್ ಅಥವಾ ವರ್ಕ್ ಪ್ಲೇಸಲ್ಲಿ ಯೂಸ್ ಮಾಡ್ತಕ್ಕಂತಹ ಒಂದು ಚಿಕ್ಕ ಸೆಂಟೆನ್ಸ್ಗಳು ಯಾವುದಾದ್ರು ಅಂತ ನೋಡೋಣ. May I come in? ನಾನು ಒಳಗೆ ಬರ್ಬೋದೇ? May I come in? Please give me a pencil. ನನಗೆ ಪೆನ್ಸಿಲ್ ಕೊಡ್ತೀರಾ ಪ್ಲೀಸ್? ದಯವಿಟ್ಟು ಒಂದು ಪೆನ್ಸಿಲ್ನ ಕೊಡಿ. Please give me a pen. Please give me a book. Please give me a file. Work place ಆಗಿದ್ದರೆ ಫೈಲೆಲ್ಲ ಯೂಸ್ ಮಾಡ್ತೀವಿ, ಪೆನ್ ಇರುತ್ತೆ, ಪೆನ್ಸಿಲ್ ಇರುತ್ತೆ. ಏನೋ ಒಂದು ಥಿಂಗ್ ಬೇಕಾದಾಗ ಪ್ಲೀಸ್ ಗಿವ್ ಮೀ ಎ ಅಂಥೇಳಿ ಆ ಥಿಂಗ್ ಹೆಸರನ್ನ ಹೇಳಬೇಕು. Next, I don't understand madam sir. I don't understand madam. I don't understand sir. ನನಗೆ ಇದು ಅರ್ಥ ಆಗಲಿಲ್ಲ. Next, can you help me sir? Can you help me madam? ನೀವು ನನಗೆ ಸಹಾಯ ಮಾಡ್ತೀರಾ? I will try again. ನಾನು ಇದನ್ನು ಮತ್ತೆ ಪ್ರಯತ್ನಿಸ್ತೀನಿ. I will try again. This is my book. This is my book. So ಇಲ್ಲಿ this is my pen, this is my pencil, this is my table, this is my belongings. ನಿಮ್ಮದು ಏನೇ ಇದ್ದರೂ ಕೂಡ this is my ಅಂತ ಹೇಳಿ ಈ ಚಿಕ್ಕ ಸೆಂಟೆನ್ಸ್ನ ನಾವು ಇದು ಸ್ಕೂಲ್ ಪ್ಲೇಸಲ್ಲಿ ಅಥವಾ ವರ್ಕ್ ಪ್ಲೇಸಲ್ಲಿ ಈ ಥರ ಚಿಕ್ಕ ಸೆಂಟೆನ್ಸ್ಗಳನ್ನ ಟ್ರೈ ಮಾಡಬೇಕು. ಇವುಗಳನ್ನ ಪದೇ ಪದೇ ನೀವು ಆವಾಗವಾಗ ಸಂದರ್ಭ ಬಂದಾಗ ಇದನ್ನು ಇಂಥದ್ದನ್ನು ನೀವು ಇಂಗ್ಲೀಷಲ್ಲಿನೇ ಒಂದು ಅವ್ರ ಜೊತೆಗೆ ಮಾತಾಡೋಕ್ಕೆ, ಕಮ್ಯುನಿಕೇಷನ್ ಮಾಡೋಕ್ಕೆ ಶುರು ಮಾಡಿದ್ರಿ ಅಂದರೆ ನಿಮ್ಮ ಇಂಗ್ಲೀಷ್ ಸ್ಪೀಕಿಂಗು ಇಂಪ್ರೂವ್ ಆಗುತ್ತೆ. Next, daily routine. So daily routine, ದಿನದ ಒಂದು ನಿಮ್ಮ ನಿತ್ಯ ಜೀವನದಲ್ಲಿ ಫಸ್ಟ್ ಏನು ಇರುತ್ತಲ್ಲ ಅಂಥದ್ದನ್ನು ಕೂಡ ಸಹ ನೀವು ಚಿಕ್ಕ ವಾಕ್ಯಗಳಲ್ಲಿ ಇದನ್ನು ಹೇಳ್ಬೋದು. I wake up early, ನಾನು ಬೆಳಗ್ಗೆ ಬೇಗ ಎದ್ದೆ. I brush my teeth, ನಾನು ನನ್ನ ಹಲ್ಲುಜ್ಜಿದೆ. I take a bath, ನಾನು ಸ್ನಾನ ಮಾಡಿದೆ. I go to school. I go to work, ನಾನು ಕೆಲಸಕ್ಕೆ ಹೋಗ್ತಾಯಿದ್ದೀನಿ, ಕೆಲಸಕ್ಕೆ ಹೋದೆ ಅಥವಾ ಸ್ಕೂಲ್ಗೆ ಹೋದೆ. I am reading a book. I am reading a book, ನಾನು ಒಂದು ಪುಸ್ತಕವನ್ನು ಓದ್ತಾ ಇದ್ದೀನಿ. I am going to sleep. ಮನೆಯಲ್ಲಿ ನೀವು ಡೈಲಿ ರೊಟೀನಲ್ಲಿ ನಾನು ಇವಾಗ ಮಲ್ಗೋಕೆ ಹೋಗ್ತಾ ಇದ್ದೀನಿ, ನಂಗೆ ನಿದ್ದೆ ಬಂತು, ನಾನು ಮಲ್ಗೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳಬೇಕಾದಾಗ I am going to sleep ಅನ್ನೋ ವರ್ಡ್ ಸೆಂಟೆನ್ಸ್ಗಳನ್ನ, ಈ ಚಿಕ್ಕ ಸೆಂಟೆನ್ಸ್ಗಳು ನಮ್ಮ ಡೈಲಿ ರೊಟೀನಲ್ಲಿ ಬರ್ತಕ್ಕಂಥ ಚಿಕ್ಕ ಸೆಂಟೆನ್ಸ್ಗಳನ್ನು ನಾವು ಇವುಗಳನ್ನು ಉಪಯೋಗಿಸೋದ್ರಿಂದ ನಮ್ಮ ಇಂಗ್ಲೀಷ್ ಸ್ಪೀಕಿಂಗನ್ನು ಇಂಪ್ರೂವ್ ಮಾಡ್ಕೋಬೋದು. ಇನ್ನು ನೋಡಿ, ಇದು ಪೊಲೈಟ್ ವರ್ಡ್ಸ್ ಅಂತ ಇದೆ ಇಲ್ಲಿ. ಇವುಗಳು ನಮಗೆ ಯಾವ ಇಂಥದ್ದೇ ಪ್ಲೇಸು ಇಂಥದ್ದೇ ಟೈಮು ಅಂತ ಹೇಳಿ ಬರೋದಿಲ್ಲ. ಬಟ್ ಆ ಸಿಚುವೇಶನ್ ಬಂದಾಗ ಇವುಗಳನ್ನ ಅರ್ಥ ಮಾಡಿಕೊಂಡು ನೀವು ಏನಾದರೂ ಬಳಸಿದ್ದೇ ಆದರೆ ಇವು ನಾನು ನಿಮಗೆ ಹೇಳ್ದಂಗೆ ಇವು ತುಂಬ ಒಳ್ಳೆ ಮ್ಯಾಜಿಕಲ್ ವರ್ಡ್ಸ್ ಅಂತ ಕೂಡ ಹೇಳ್ತಾರೆ ಇವುಗಳನ್ನ, ಪೊಲೈಟ್ ವರ್ಡ್ಸ್ಗಳನ್ನ ಮ್ಯಾಜಿಕಲ್ ವರ್ಡ್ಸ್ ಅಂತ. ಏನು ಒಂದು ನಮ್ಮ ರಿಲೇಷನ್ಶಿಪ್ ಏನಿರುತ್ತೆ, ಯಾರ್ದೋ ಜೊತೆಗೆ ನಾವು ಕಮ್ಯುನಿಕೇಟ್ ಮಾಡ್ತಾ ಇರ್ತೀವಲ್ಲ ಅಥವಾ ಯಾರ ಜೊತೆಗೂ ನಾವು ಇರ್ತೀವಲ್ಲ, ನಮ್ಮ ರಿಲೇಷನ್ಶಿಪ್ಪು ತುಂಬ ಸ್ಟ್ರಾಂಗ್ ಆಗುತ್ತೆ. ಮತ್ತು ಅವರು ನಮ್ಮ ಮೇಲೆ ಅಷ್ಟೇ ನಂಬಿಕೆಯನ್ನು ಇಟ್ಕೊಳ್ತಾರೆ. ನಮಗೆ ಕಾನ್ಫಿಡೆಂಟ್ ಬರುತ್ತೆ. ಜೊತೆಗೆ ಅವರು ಕೂಡ ನಮ್ಮ ಮೇಲೆ ಕಾನ್ಫಿಡೆಂಟ್ನ ಜಾಸ್ತಿ ಮಾಡ್ಕೊಳ್ತಾರೆ. ನಮ್ಮ ಬಗ್ಗೆ ಇರೋ ಕಾನ್ಫಿಡೆಂಟ್ ಅವ್ರಿಗೆ ಜಾಸ್ತಿ ಆಗುತ್ತೆ. ಯಾವುದದು ಅಂತಂದರೆ thank you. ಏನೇ ಹೆಲ್ಪ್, ಒಂದು ಸಣ್ಣ ಒಂದು ಹೆಲ್ಪ್ ಆಗಿರಲಿ. ಇವಾಗಲ್ಲಿ ನಾನು ಹೇಳಿದೆ ವರ್ಕ್ ಪ್ಲೇಸಲ್ಲಿ "Please give me a pencil." ಕೊಟ್ಟರು pencil, "Thank you." Just say thank you. ಚಿಕ್ಕ ಸಂದರ್ಭ ಆಗಿದೆ, ಏ ಅವ್ರಿಗೆ ಯಾಕೆ ಹೇಳಬೇಕು, ಅಥವಾ ಅವ್ರು ಚಿಕ್ಕವರು ಅವ್ರಿಗೆ ಯಾಕೆ ಹೇಳಬೇಕು, ಈ ಥರದ್ದು ಬೇಡ. ಚಿಕ್ಕವರಿರಲಿ, ದೊಡ್ಡವರಿರಲಿ, ಈ ವರ್ಡನ್ನು ನೀವು ತುಂಬ ಏನಾದರೂ ಯೂಸ್ ಮಾಡಿದ್ದೇ ಆದರೆ ಅದು ನಿಮ್ಮ ಒಂದು ಇಮೇಜನ್ನು ಕೂಡ ಹೆಚ್ಚು ಮಾಡುತ್ತೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. Thank you, you are welcome. ನಿಮಗೆ ಯಾರಾದರೂ thank you ಹೇಳ್ತಾರಲ್ವಾ, ನೀವೇನೋ ಹೆಲ್ಪ್ ಮಾಡಿರ್ತೀರ, ನೀವೇನೋ ಚೆನ್ನಾಗಿ ಕೋಆಪ್ರೇಟ್ ಮಾಡಿರ್ತೀರ, ಅಥವಾ ಅವ್ರು ನಿಮಗೆ thank you ಹೇಳಿದಾಗ you are welcome ಅನ್ನೋದನ್ನು ಮರಿಬೇಡಿ. ಇದು ಕೂಡ ನಿಮ್ಮ ಒಂದು ಇಮೇಜನ್ನು, ನಿಮ್ಮ ಡಿಗ್ನಿಟಿಯನ್ನು ಜಾಸ್ತಿ ಮಾಡುತ್ತೆ. ಎಕ್ಸ್ಕ್ಯೂಸ್ ಮೀ, ಯಾರನ್ನೇ ಆಗಲಿ ಒಂದೇನೋ ಪರ್ಮಿಷನ್ ಮೀನ್ಸ್ ಈಗ ಯಾರೋ ಮಾತಾಡ್ಕೋತ ಕೂತಿರ್ತಾರೆ, ನೀವಲ್ಲಿ ಮಧ್ಯೆ ಹೋಗಬೇಕು, ಎಕ್ಸ್ಕ್ಯೂಸ್ ಮೀ. ಅಥವಾ ನೀವು ಅವರ ಒಂದು ಅಟೆನ್ಷನನ್ನು ನಿಮ್ಮ ಕಡೆ ತೊಗೋಬೇಕು. ಅವ್ರ ಅಟೆನ್ಷನ್, ಅವ್ರು ಏನೋ ಬೇರೆ ಇದರಲ್ಲಿ ಬ್ಯುಸಿ ಇರ್ತಾರೆ ಅಥವಾ ಏನೋ ಮಾಡ್ತಿರ್ತಾರೆ. ಸೊ ಅವ್ರ ಅಟೆನ್ಷನ್ ನಿಮ್ಮ ಕಡೆ ತೊಗೋಬೇಕಾದಾಗ ಎಕ್ಸ್ಕ್ಯೂಸ್ ಮೀ ಅನ್ನೋದನ್ನು ಮರಿಬೇಡಿ. ಇದನ್ನು ಬಳಸ್ತಾ ಬನ್ನಿ ಬೇಕಿದ್ರೆ ಈ ಪೊಲೈಟ್ ವರ್ಡ್ಸ್ಗಳನ್ನ. ರಿಯಲಿ ನೀವು ನಿಮ್ಮ ಒಂದು ಏನು ಆ ಬಾಂಡಿಂಗ್ ಏನಿರುತ್ತೆ ಅದು ಸ್ಟ್ರಾಂಗ್ ಆಗ್ತಾ ಬರುತ್ತೆ ರಿಯಲಿ. ನೆಕ್ಸ್ಟ್ ಸಾರಿ. ಇದಂತೂ ಇನ್ಕ್ರೆಡಿಬಲ್, ಇದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ ನಮಗೆ. ಸಾರಿ ಅನ್ನೋ ವರ್ಡ್ಗೆ ಎಂಥ ಒಂದು ಸಣ್ಣ ತಪ್ಪಂತ ಅಂದ್ಕೊಂಡೇ ಇರೋದಿಲ್ಲ ನಾವು ಆ್ಯಕ್ಚುಲಿ, ಅಂಥದಕ್ಕೂ ಕೂಡ ನಾವು ಸಾರಿಯನ್ನು ಯೂಸ್ ಮಾಡಬೇಕು. ಹಾಗಂತ ಪದೇ ಪದೇ ಚಿಕ್ಕ ಚಿಕ್ಕದಕ್ಕೂ ಹೇಳ್ತಾ ಹೋಗೋದಲ್ಲ, ಬಟ್ ಎಲ್ಲಿ ಅವಶ್ಯಕತೆ ಇರುತ್ತೋ ಅಲ್ಲಿ ಸಾರಿ ಕೇಳೋದ್ರಿಂದ ನಾವು ಯಾವತ್ತೂ ಸಣ್ಣವರಾಗೋದಿಲ್ಲ. ಬಟ್ ಇನ್ನು ನಾವು ದೊಡ್ಡ ಮಟ್ಟಕ್ಕೇ ನಮ್ಮ ಒಂದು ವ್ಯಕ್ತಿತ್ವ, ನಮ್ಮ ಡಿಗ್ನಿಟಿ ಹೆಚ್ಚಿಗೆ ಆಗುತ್ತೆ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ಪ್ಲೀಸ್ ವೇಟ್, ಸ್ವಲ್ಪ ತಾಳಿ, ಸ್ವಲ್ಪ ಕಾಯಿ. Please wait, that's okay, ಇರಲಿ ಪರವಾಗಿಲ್ಲ, that's okay. ಅವ್ರು ಯಾರೋ ಸಾರಿ ಹೇಳಿರ್ತಾರೆ, ಸೊ ನಿಮಗೇನೋ ಹರ್ಟ್ ಆಗಿರಲ್ಲ, ಅಂಥದ್ದೇನು ದೊಡ್ಡ ಮಟ್ಟದ ಪ್ರಾಬ್ಲಮ್ ಅಲ್ಲ ಅಂತ ಅಂದಾಗ ಸೊ that's okay ಅಂತ ನಾವು ಹೇಳ್ಬೋದು. ಸೊ ಯಾರು that's okay, ಪರವಾಗಿಲ್ಲ ಬಿಡಿ ಅಂತ ಅದು ಅವರನ್ನು ಕಂಫರ್ಟ್ ಮಾಡುತ್ತೆ. ಸೊ ನೆಕ್ಸ್ಟ್ ಟೈಮ್ ಅವ್ರು ನಮ್ಮ ಜೊತೆಗೆ ಆ ಒಂದು ಮಿಸ್ಟೇಕ್ನ ಅಗೇನ್ ಅಗೇನ್ ಮಿಸ್ಟೇಕ್ ನಡೆದೇ ಇರೋ ಥರ ಮಾಡುತ್ತೆ. ಸೊ ಇಷ್ಟು ಸಣ್ಣ ಸಣ್ಣ ವಾಕ್ಯಗಳನ್ನು ನೀವೇನಾದರೂ ಖಂಡಿತವಾಗ್ಲೂ ನೀವು ಬಳಸ್ತಾ ಬಂದ್ರಿ ಅಂದರೆ ನಿಮ್ಮ ಇಂಗ್ಲೀಷ್ ಸ್ಪೀಕಿಂಗ್ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ. Confidence is very important. Practice ಫಸ್ಟಿಗೆ ನಾನು ಹೇಳಿದೆ ಫಸ್ಟ್ ವಿಡಿಯೋದಲ್ಲಿ, ಪ್ರಾಕ್ಟೀಸ್ ಪ್ರಾಕ್ಟೀಸ್ ಮಾಡಬೇಕು. ನೆಕ್ಸ್ಟು ನೀವು ಅದನ್ನು ಯಾವ ಹೆಸಿಟೇಷನ್ ಇಲ್ಲದೆ, ಯಾವ ಬೇಜಾರು ಇಲ್ಲದೆ ನೀವು ಚಿಕ್ಕ ವಾಕ್ಯಗಳನ್ನು ನೀವು ಯೂಸ್ ಮಾಡ್ತಾ ಬಂದರೆ ನಿಮ್ಮ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ಒಂದು ಪ್ರಯೋಗಗಳ ಮೂಲಕ, ಬೇರೆ ಒಂದು ವಿಶೇಷತೆಗಳ ಮೂಲಕ ನಾವು ಮತ್ತೆ ನಿಮ್ಮನ್ನು ಭೇಟಿ ಆಗೋಣ. ಸೊ ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you, bye.